ಸಮಯದ ಒಂದು ಒಳ್ಳೆ ಗುಣ ಅಂದ್ರೆ ಅದು ಬದಲಾಗುತ್ತೆ. ಟೈಮ್ ಯಾವತ್ತೂ ಕೂಡ ಇದ್ದ ಹಾಗೆ ಇರೋದಿಲ್ಲ. ಇದು ಕ್ರಿಕೆಟರ್ಸ್ಗಳ ಕರಿಯರ್ಗೂ ಕೂಡ ಅನ್ವಯವಾಗುತ್ತೆ. ಕ್ರಿಕೆಟರ್ಸ್ಗಳ ಕರಿಯರ್ ಯಾವತ್ತೂ ಕೂಡ ಒಂದೇ ರೀತಿ ಇರೋದಿಲ್ಲ, ಏರುಪೇರು ಅನ್ನೋದು ಆಗುತ್ತಲೇ ಇರುತ್ತೆ. ಕ್ರಿಕೆಟರ್ಗಳು ಫಾರ್ಮ್ ಕಳೆದುಕೊಂಡಾಗ ಅವರು ಯಾರಿಗೂ ಬೇಡವಾಗ್ತಾರೆ. ಅಭಿಮಾನಿಗಳು ಕೂಡ ಅವರನ್ನ ದೂಷಣೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಆ ಪರಿಸ್ಥಿತಿಯಲ್ಲಿ ಎಂತಹ ಆಟಗಾರನೇ ಆಗಿರ್ಲಿ ಕುಗ್ಗಿ ಹೋಗ್ತಾನೆ. ಇಂತಹ ಸಂದರ್ಭದಲ್ಲಿ ಅವರಿಗೆ ಬೇಕಾಗಿರೋದು ಕೇವಲ ಒಂದೇ ಒಂದು ಸ್ಫೂರ್ತಿಯ ಮಾತು. ಸರಿಯಾದ ಸಮಯದಲ್ಲಿ ಆ ಸ್ಫೂರ್ತಿಯ ಮಾತು ಸಿಕ್ಕಿಬಿಟ್ರೆ ಪಾತಾಳಕ್ಕೆ ಬಿದ್ದ ಆಟಗಾರ ಕೂಡ ಫಿನಿಕ್ಸ್ ಹಕ್ಕಿಯಂತೆ ಎದ್ದು ಬರಬಹುದು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಯಶ್ ದಯಾಳ್. ಬಾಂಗ್ಲಾದೇಶ ವಿರುದ್ಧದ ಟೆಸ್ಟ್ ಸರಣಿಗೆ ಆಯ್ಕೆ ಮಾಡಲಾದ ತಂಡದಲ್ಲಿ ಎಡಗೈ ವೇಗಿ ಯಶ್ ದಯಾಳ್ಗೆ ಚಾನ್ಸ್ ಸಿಕ್ಕಿದೆ. ಇದೇ ಮೊದಲ ಬಾರಿ ರಾಷ್ಟ್ರೀಯ ತಂಡಕ್ಕೆ ಯಶ್ ಎಂಟ್ರಿ ನೀಡಿದ್ದಾರೆ. ಆದರೆ ಒಂದು ವರ್ಷದ ಹಿಂದೆ ದಯಾಳ್ ಯಾರಿಗೂ ಬೇಡವಾಗಿದ್ದರು. ಎರಡು ಸಾವಿರದ ಇಪ್ಪತ್ತ ಮೂರರ ಐಪಿಎಲ್ನಲ್ಲಿ ಗುಜರಾತ್ ಟೈಟನ್ಸ್ ತಂಡದಲ್ಲಿದ್ದ ದಯಾಳ್ ಕೆಕೆಆರ್ ವಿರುದ್ಧದ ಪಂದ್ಯದಲ್ಲಿ ಹೀನಾಯ ಪ್ರದರ್ಶನ ನೀಡಿದ್ರು. ಒಂದೇ ಓವರ್ನಲ್ಲಿ ಇಪ್ಪತ್ತ ಒಂಬತ್ತು ರನ್ ನೀಡಿ ತಂಡದ ಸೋಲಿಗೆ ಕಾರಣರಾದ್ರು. ಅಂದು ಪಂದ್ಯ ಗೆಲ್ಲಿಸಿ ರಿಂಕು ಹೀರೋ ಆದರೆ ದಯಾಳ್ ವಿಲನ್ ಆಗಿದ್ರು. ಅಂದು ದಯಾಳ್ ಕ್ರಿಕೆಟ್ ಕರಿಯರೇ ಮುಗ್ದು ಹೋಯಿತು ಅಂತ ಹೇಳಿದವರೇ ಹೆಚ್ಚು. ಗುಜರಾತ್ ಟೈಟನ್ಸ್ನಿಂದ ದಯಾಳ್ರನ್ನ ರಿಲೀಸ್ ಮಾಡಲಾಯಿತು. ಐಪಿಎಲ್ ಸೀಸನ್ ಹದಿನೇಳಕ್ಕೂ ಮುನ್ನ ನಡೆದ ಮಿನಿ ಆಕ್ಷನ್ನಲ್ಲಿ ದಯಾಳ್ ಅನ್ಸೋಲ್ಡ್ ಆಗ್ತಾರೆ ಎನ್ನಲಾಗಿತ್ತು. ಆದರೆ ಆರ್ಸಿಬಿ ಫ್ರಾಂಚೈಸಿ ಐದು ಕೋಟಿ ನೀಡಿ ತಂಡಕ್ಕೆ ಸೇರಿಸಿಕೊಳ್ತು. ಅಲ್ಲಿಂದ ದಯಾಳ್ ಲೈಫೇ ಚೇಂಜ್ ಆಯಿತು. ಆರ್ಸಿಬಿ ತಮ್ಮ ಮೇಲಿಟ್ಟಿದ್ದ ನಂಬಿಕೆಯನ್ನ ದಯಾಳ್ ಸುಳ್ಳಾಗಿಸಲಿಲ್ಲ. ಟೂರ್ನಿಯುದ್ದಕ್ಕೂ ಅದ್ಭುತ ಪ್ರದರ್ಶನ ನೀಡಿದ್ರು. ಹದಿನಾಲ್ಕು ಮ್ಯಾಚ್ಗಳಿಂದ ಹದಿನೈದು ವಿಕೆಟ್ ಉರುಳಿಸಿದ್ರು. ಟೀಕೆಗಳಿಗೆ ಆಟದ ಮೂಲಕವೇ ಉತ್ತರ ನೀಡಿದ್ರು. ಇನ್ನು ಸಿರಾಜ್ರಂತೆ ದಯಾಳ್ರ ಯಶಸ್ಸಿನಲ್ಲೂ ಕೊಹ್ಲಿಗೆ ಪಾಲು ಸಲ್ಲಬೇಕು. ಯಾಕಂದ್ರೆ ದಯಾಳ್ ಆರ್ಸಿಬಿಗೆ ಸೇರಿದ ಮೇಲೆ ಒಂದು ದಿನ ಕೊಹ್ಲಿ ಜೊತೆ ಹದಿನೈದು ನಿಮಿಷ ಮಾತನಾಡಿದ್ರಂತೆ. ಆ ಹದಿನೈದು ನಿಮಿಷ ದಯಾಳ್ರ ಕರಿಯರನ್ನೇ ಚೇಂಜ್ ಮಾಡಿತು. ಕೊಹ್ಲಿಯ ಸ್ಫೂರ್ತಿದಾಯಕ ಮಾತುಗಳು ದಯಾಳ್ರಲ್ಲಿ ಕಿಚ್ಚು ಹತ್ತಿಸಿತ್ತು. ಅಷ್ಟಕ್ಕೂ ಅವತ್ತು ಕೊಹ್ಲಿ ದಯಾಳ್ಗೆ ಹೇಳಿದ್ದೇನಂದ್ರೆ, ಒಂದು ದಿನ ನಾನು ಗ್ರೌಂಡ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದಾಗ ನನ್ನ ಬಳಿ ಬಂದ ಕೊಹ್ಲಿ, ದಯಾಳ್ ನಿನ್ನ ಜೊತೆ ಐದು ನಿಮಿಷ ಮಾತನಾಡಬೇಕು, ನನ್ನ ರೂಮಿಗೆ ಬಾ ಅಂತ ಕರೆದ್ರು. ನಾನು ಅವರ ರೂಮಿಗೆ ಹೋಗಿ ಏನಾಯ್ತು ಬಾಯ್, ಯಾಕೆ ಕರೆದಿದ್ದು ಅಂತ ಕೇಳಿದೆ. ಆಗ ಕೊಹ್ಲಿ, ನೋಡು, ಹಿಂದೆ ಏನಾಯ್ತೋ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ, ನಿನ್ನನ್ನ ನೀನು ಕಡಿಮೆ ಅಂತ ತಿಳಿಬೇಡ ಅಂತ ಹೇಳಿದ್ರು. ಆಮೇಲೆ ಅವರ ಲೈಫ್ ಸ್ಟೋರಿಗಳನ್ನ ನನ್ನ ಜೊತೆ ಹಂಚಿಕೊಂಡ್ರು. ಆ ಐದು ನಿಮಿಷ ಹದಿನೈದು ನಿಮಿಷವಾಯಿತು. ಟೂರ್ನಿಯುದ್ದಕ್ಕೂ ನಾವು ನಿನ್ನ ಜೊತೆಗಿರ್ತೀವಿ, ಅದಕ್ಕೆ ನಿನ್ನನ್ನೇ ಖರೀದಿಸಿದ್ದೇವೆ, ನೀನು ಅದ್ಭುತ ಪ್ರದರ್ಶನ ನೀಡಿದ್ರು, ನೀಡದೇ ಇದ್ದರು ಮೈದಾನಕ್ಕಿಳಿದಾಗ ಯಾವಾಗಲೂ ಹ್ಯಾಪಿ ಆಗಿರು, ನಿನ್ನಿಂದ ಅದ್ಭುತವಾದದ್ದನ್ನ ನೀಡಲು ಪ್ರಯತ್ನಿಸುವಂತ ಹೇಳಿದ್ರು. ಕೊಹ್ಲಿಯ ಈ ಮಾತುಗಳೇ ನನ್ನ ಅದ್ಭುತ ಪ್ರದರ್ಶನಕ್ಕೆ ಕಾರಣವಾಯಿತು. ಕೇಳಿದ್ರಲ್ಲ ಯಶ್ ಯಶಸ್ಸಿಗೆ ಕೊಹ್ಲಿ ಹೇಗೆ ಕಾರಣರಾದ್ರು ಅಂತ.
ನಾಯಕನ ಸ್ಥಾನದಲ್ಲಿ ಇರ್ಲಿ ಬಿಡ್ಲಿ, ಕೊಹ್ಲಿ ಯಾವತ್ತಿಗೂ ನಾಯಕನೇ ಅನ್ನೋದಕ್ಕೆ ಇದೇ ಸಾಕ್ಷಿ. ಕೊಹ್ಲಿ ಈ ರೀತಿ ತುಂಬಾ ಜನ ಆಟಗಾರರ ಜೀವನಕ್ಕೆ ಸ್ಫೂರ್ತಿಯಾಗಿದ್ದಾರೆ. ಕೊಹ್ಲಿಯ ಮಾತುಗಳು ಹಲವು ಆಟಗಾರರ ಜೀವನವನ್ನೇ ಬದಲಾಯಿಸಿವೆ. ಅದನ್ನೇ ಇರಲಿ, ಸಿರಾಜ್ರಂತೆ ದಯಾಳ್ ಕೂಡ ಟೀಂ ಇಂಡಿಯಾ ಪರ ಅಬ್ಬರಿಸಲಿ, ತಂಡಕ್ಕೆ ಕಾಡ್ತಿರುವ ಎಡಗೈ ವೇಗಿ ಕೊರತೆಯನ್ನ ನೀಗಿಸಲಿ ಅನ್ನೋದೇ ನಮ್ಮ ಆಶಯ. ಈ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ.